ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉದಯಶಂಕರ್ ಅಂತ. ನನ್ನ ಊರು ಕಾಸರಗೋಡು. ನನ್ನ ಕವನದ ಶೀರ್ಷಿಕೆ ನಮ್ಮ ಯೋಧರು. ನಮ್ಮ ದೇಶದ ಗಡಿಯನ್ನು ಕಾಯುತ್ತಿರುವವರು ಯೋಧರು, ಭಾರತಾಂಬೆಯ ಮಡಿಲಿನ ಮಕ್ಕಳನ್ನು ರಕ್ಷಿಸುವವರು. ನಮ್ಮ ದೇಶದ ಗಡಿಯನ್ನು ಕಾಯುತ್ತಿರುವವರು ಯೋಧರು, ಭಾರತಾಂಬೆಯ ಮಡಿಲಿನ ಮಕ್ಕಳನ್ನು ರಕ್ಷಿಸುವವರು. ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನು ಕಾಯುವ ಜೀವರಕ್ಷಕರು, ಇವರನ್ನು ನಾವೆಂದು ದಿನವೂ ಸ್ಮರಿಸುವೆವು. ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನು ಕಾಯುವ ಜೀವರಕ್ಷಕರು, ಇವರನ್ನು ನಾವೆಂದು ದಿನವೂ ಸ್ಮರಿಸುವೆವು. ಚಳಿ ಮಳೆಯನ್ನು ಲೆಕ್ಕಿಸದೆ ಕಾರ್ಯಪ್ರವೃತ್ತರಾಗುವವರು, ಭಯೋತ್ಪಾದನೆ ಎಂಬ ಪದವನ್ನು ಅಳಿಸಿಯೇ ಬಿಟ್ಟರು. ಚಳಿ ಮಳೆಯನ್ನು ಲೆಕ್ಕಿಸದೆ ಕಾರ್ಯಪ್ರವೃತ್ತರಾಗುವವರು, ಭಯೋತ್ಪಾದನೆ ಎಂಬ ಪದವನ್ನು ಅಳಿಸಿಯೇ ಬಿಟ್ಟರು. ಸಂಸಾರವೆಂಬ ಗೂಡಿನಿಂದ ದೂರ ಉಳಿದು, ಸಂಸಾರವೆಂಬ ಗೂಡಿನಿಂದ ದೂರ ಉಳಿದು ದೇಶದ ಪ್ರಜೆಗಳು ತನ್ನ ಸಹೋದರ ಸಹೋದರಿಯರೆಂದು ತಿಳಿಯುವರು. ದೇಶದ ಪ್ರಜೆಗಳು ತನ್ನ ಸಹೋದರ ಸಹೋದರಿಯರೆಂದು ತಿಳಿಯುವರು. ನಮ್ಮನ್ನು ಸದಾ ಕಾಯುವ ಇವರೇ ನಿಜವಾದ ದೇವರು. ನಮ್ಮನ್ನು ಸದಾ ಕಾಯುವ ಇವರೇ ನಿಜವಾದ ದೇವರು. ಸದಾ ನಮ್ಮ ನೆನಪಿನಲ್ಲಿ ಉಳಿಯುವ ಹೃದಯವಂತರು. ಸದಾ ನಮ್ಮ ನೆನಪಿನಲ್ಲಿ ಉಳಿಯುವ ಹೃದಯವಂತರು. ಜೀವದ ಹಂಗನ್ನು ತೊರೆದು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡುವವರು. ನಮ್ಮ ಯೋಧರಿಗೆ ನಾವು ನಿಜವಾಗಿಯೂ ಚಿರಋಣಿಗಳು. ಜೀವದ ಹಂಗನ್ನು ತೊರೆದು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡುವವರು. ನಮ್ಮ ಯೋಧರಿಗೆ ನಾವು ನಿಜವಾಗಿಯೂ ಚಿರಋಣಿಗಳು. ಇವರ ಕಾರ್ಯಪ್ರವೃತ್ತಿಯನ್ನು ನಾವೆಂದೂ ಮರೆಯೆವು. ಇವರ ಕಾರ್ಯಪ್ರವೃತ್ತಿಯನ್ನು ನಾವೆಂದೂ ಮರೆಯೆವು. ಇವರಿಗೆ ನಮ್ಮ ನಿಮ್ಮೆಲ್ಲರ ಅಂತರಾಳದ ನಮನಗಳು. ಇವರಿಗೆ ನಮ್ಮ ನಿಮ್ಮೆಲ್ಲರ ಅಂತರಾಳದ ನಮನಗಳು. ಹುತಾತ್ಮರಾದ ಯೋಧರು ಮತ್ತೆ ಹುಟ್ಟಿ ಬರಲಿ ಎಂದು ಪ್ರಾರ್ಥಿಸುವೆವು. ಹುತಾತ್ಮರಾದ ಯೋಧರು ಮತ್ತೆ ಹುಟ್ಟಿ ಬರಲಿ ಎಂದು ಪ್ರಾರ್ಥಿಸುವೆವು. ಇವರೇ ನಮ್ಮ ದೇಶದ ಬಹುದೊಡ್ಡ ಆಸ್ತಿ ಎನ್ನುವೆವು. ಇವರೇ ನಮ್ಮ ದೇಶದ ಬಹುದೊಡ್ಡ ಆಸ್ತಿ ಎನ್ನುವೆವು. ಇವರನ್ನು ಸದಾ ನಾವು ಕೊಂಡಾಡುವೆವು. ಇವರನ್ನು ಸದಾ ನಾವು ಕೊಂಡಾಡುವೆವು. ಧನ್ಯವಾದಗಳು. ಜೈ ಭಾರತಾಂಬೆ.